ಬಂಧುಗಳೇ, ಬಹಳಷ್ಟು ಸಮಯ ಆಗಿದೆ. ಈಗ ಎಲ್ಲರೂ ನಾಮಿನೇಷನ್ ಹಾಕ್ಲಕ್ ಹೋಗದ, ಹಾಗಾಗಿ ನಾ ಹೆಚ್ಚಿಗೆ ಮಾತಾಡಲ್ಲಂಗ. ಇವತ್ತೇನು ಬೀದರ್ನಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇಡೀ ಎಂಟು ಕ್ಷೇತ್ರದಿಂದ ಜನ ಬಂದು ಬೀದರ್ನಲ್ಲಿ ಒಂದೇನ್ ದಿಗುಲ್ ಬಾರಿಸಿರಿ, ಇದು ಕರ್ನಾಟಕದಾಗೆ ಬೀದರ್ನಿಂದ ಏನಾದ್ರು ಒಂದು ಸಂದೇಶ ಹೋಗುತ್ತೆ ಬಂಧುಗಳೇ. ನಾನು ನೋಡಿದ್ದೀನಿ, ನಿನ್ನೆ ನಾನು ಕನಕಪುರದಾಗಿದ್ದೆ, ಮೊನ್ನೆ ಕೋಲಾರ್ನಾಗಿದ್ದೆ, ಚಾಮರಾಜನಗರಕ್ಕೆ ಹೋಗಿದ್ದೆ, ಇವತ್ತು ಬೀದರ್ ಬೀದರ್ ಹಿಡ್ಕೊಂಡು ಚಾಮರಾಜನಗರ್ ತನ ಏನಾರ ಗೆದಿತಾವಂದ್ರ ಅದು ಎನ್ ಡಿ ಎ ಅಭ್ಯರ್ಥಿಗಳು, ಜೆಡಿಎಸ್ ಬಿಜೆಪಿ ಕ್ಯಾಂಡಿಡೇಟ್ಗಳು. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟ್, ತಪ್ಪೇನಿಲ್ಲ. ಹೋದ್ ಸಲ ಇಪ್ಪತ್ತೈದು ಬಿಜೆಪಿ ಗೆದ್ದೀವು, ಒಂದು ನಮ್ದು, ಒಂದು ಇಂಡಿಪೆಂಡೆಂಟ್ ಸಪೋರ್ಟೆಡ್ ಬೈ ಬಿಜೆಪಿ. ಇಪ್ಪತ್ತೇಳಿದ್ದು. ಈಗ ಒಂದೇ ಒಂದು ಕಾಂಗ್ರೆಸ್ ಇತ್ತು, ಅದು ಒಂದು ಕಾಂಗ್ರೆಸ್ ಇವತ್ತು ಬಿಜೆಪಿ ಬರ್ತಾ ಇದೆ ಬಂಧುಗಳೇ. ಏನ್ ಈ ಕಾಂಗ್ರೆಸ್ನವ್ರು ಮಾತೆತ್ತಿದ್ರೆ ಗ್ಯಾರಂಟಿ. ನಮ್ಮ ಪತ್ರಕರ್ತ ಸ್ನೇಹಿತರೆಲ್ಲ ಕುಂತಾರೆ ಇಲ್ಲಿ. Guarantee, guarantee, guarantee. ಮೊದಲನೇ ತಗೋರಿ, ಎರಡು ಸಾವಿರ ರೂಪಾಯಿ ನಾವು ಮಹಿಳೆಯರಿಗೆ ಕೊಡ್ಲತ್ತೇವೆ, ಬಹಳ ಸಂತೋಷ, ಚಲೋ ಅದ. ಆದ್ರೆ ಈ ಜೇಬಿನ ಎರಡ್ ಸಾವಿರ ಹಾಕಿ ಬಾಜು ಜೇಬಿನಿಂದ ನಾಲ್ಕು ಸಾವಿರ ತಗೊಲತ್ತೀರಲ್ಲ, ಕ್ವಾರ್ಟರ್ ರೇಟ್ ಹೆಚ್ಚಿಗೆ ಮಾಡಿದ್ರೆ ಹೇಳ್ರಿ. ಹೋಲತ್ತಾವೆಲ್ಲ ದಿನ ರೊಕ್ಕ ನಿಮ್ಮ. ಈ ಕಡೆ ಎರಡ್ ಸಾವಿರ ಕೊಡೋದು, ಈ ಕಡೆ ನಾಲ್ಕು ಸಾವಿರ ತಗೊಂಬದು. ಕರೆಂಟು ದೋನ್ಸೆ ಯೂನಿಟ್ ಪುಕ್ಸೇಟೆ ಕೊಡ್ಲತ್ತೇವೆ, ಬಹಳ ಸಂತೋಷ. ಈ ಕಡೆ ದುಕಾನ್ ಹಿಡ್ಕೊಂಡು, ಫ್ಯಾಕ್ಟ್ರಿ ಹಿಡ್ಕೊಂಡು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಎಲ್ಲ ಡಬಲ್. ಒಂದ್ ಲಾಕ್ ಇದ್ದಿನ್ ದೋನ್ ಲಾಕ್, ದಸ್ ಹಜಾರ್ ಇದ್ದಿನ್ ಬೀಸ್ ಹಜಾರ್ ಬಂದಾಳತ ಫ್ಯಾಕ್ಟ್ರಿಗಳು ಕರ್ನಾಟಕದಾಗ. ಅಭಿವೃದ್ಧಿ ಸ್ಥಗಿತ ಆಗ್ತಾ ಇದೆ. ಇದು ಎರಡನೇದು. ಮೂರನೇದು ಬನ್ರಿ, ಅಕ್ಕಿ. ಏನ್ ಎಲೆಕ್ಷನ್ಗಿಂತ ಪೈಲೆ ಭರಾಟಿ, ಅದರಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಹತ್ತು ಕಿಲೋ ಅಕ್ಕಿ ಕೊಡ್ತೇವೆ, ಹತ್ತು ಕಿಲೋ ಅಕ್ಕಿ ಕೊಡ್ತೇವೆ. ಎಲ್ಲಿಂದ ಕೊಡ್ತೀರಿ? ಐದು ಕಿಲೋ ಮೋದಿ ಅವ್ರು ಕೊಡ್ಲತ್ತಾರ, ಮೋದಿ ಅವರು.
ಇನ್ನ ಐದು ಕಿಲೋ ಅಕ್ಕಿ, ಇನ್ನ ಐದು ಕಿಲೋ ಅಕ್ಕಿ. ನಿಮಗ್ ಗೊತ್ತಿದ್ದಿಲ್ಲ ನಮ್ಮಲ್ಲಿ ಅಕ್ಕಿ ಇಲ್ಲ ಅಂತೇಳಿ ಮತ್ತೆ ಮಾತ್ಯಾಕೆ ಹೇಳಿದ್ರಿ? ಆಯ್ತು, ಏನೋ ಹೇಳಿದೆವು ಅಂತೇಳಿ ಈಗ ಒಬ್ಬೊಬ್ರಿಗೆ ಏಟ್ ಕೊಡ್ಲತ್ತಾರ? ಏಕ್ ಸೆ ಸತ್ರಿ ರೂಪಾಯಿ. ಅದು ಬರಲ್ಲ ಹೊಂಟ ಗೊತ್ತದ, ಪೂರ ಮಂದಿಗೂ ಇಲ್ಲ. ಆ ಏಕ್ ಸೆ ಸತ್ತರು ಮಾರ್ಕೆಟ್ದಾಗ ಹೋಗಿ ನಾಳೆಗ್ ಮುಂಜಾನೆ ಅಕ್ಕಿ ಖರೀದಿ ಮಾಡ್ಲಕ್ ಹೋದ್ರ ಸಾಟ್ ರೂಪಾಯಿ ಕಿಲೋ ಅವ, ತೀಸ್ ರೂಪಾಯಿ ಬೇಕು, ಏಕ್ ಸೋ ತೀಸ್ ರೂಪಾಯಿ ಕಾಂಗ್ರೆಸ್ ಅವ್ರು ಕೊಟ್ಟು ಮಾತಾಡನ್ರಿ, ಕೊಟ್ಟು ಮಾತಾಡನ್ರಿ ಅವ್ರಿಗೆ. ಇಂಥ ಸುಳ್ಳು ಹೇಳ್ಕೊತ ದಿವಾಳಿ ಎದ್ದೋಗಿದೆ ಸರ್ಕಾರ. ಬಕ್ಕಸ್ನಲ್ಲಿ ದುಡ್ಡಿಲ್ಲ ಈ ಕಾಂಗ್ರೆಸ್ ಬಲ್ಲಿ. ಯಾವ ಶಾಸಕರು ತಮ್ಮ ಅಭಿವೃದ್ಧಿ ಆಗ್ತಾ ಇಲ್ಲ. ಇಲ್ಲೆಲ್ಲ ನಮ್ಮ ಶಾಸಕರು ಕೂತಿದಾರ. ಇಡೀ ಒಂದ್ ವರ್ಷ ಆಯ್ತು, ಯಾವುದೇ ಒಂದು ಹೊಸ ಒಂದು ಟ್ಯಾಂಕ್ ಹೊಡೆದಿಲ್ಲ, ಕಲ್ಲು ಹಾಕಿಲ್ಲ. ಪರೇಶಾನರ ಇವ್ರು ಬಿ. ನಮ್ ಬಿಜೆಪಿ ಶಾಸಕರಲ್ಲ, ಕಾಂಗ್ರೆಸ್ ಶಾಸಕರೇ ಪರೇಶಾನರ. ಅಂದ್ರ ಇಂಥ ಒಂದು ವಾತಾವರಣ ಕರ್ನಾಟಕದಲ್ಲಿ ಸೃಷ್ಟಿಯಾಗಿದೆ. ಈಗ ಕೆಲವು ಮುಖಂಡರು ಹೇಳಿದ್ರು, ಕಾಂಗ್ರೆಸ್ ಅವ್ರು ಕೇಳ್ತಾರ ಏನ್ ಮಾಡಿರಿ? ಅವ್ರಿಗೆ ಏನ್ ಹೇಳೋದ್ ಬೇಡ, ಯಾಕಂದ್ರೆ ಎಲ್ಲ ಅವ್ರ ಹಳೆ ಡೈಲಾಗ್ಗಳೆಲ್ಲ ಇನ್ನ ಹೊಸ ಡೈಲಾಗ್ ಒಂದು ಬಂದು ಎಲ್ಲ ಫೇಲ್ ಆಗ್ಯಾವ. ಯಾವ್ದೋ ಒಂದು ಹಳೆ ಡೈಲಾಗ್ ಈಗೂ ಮಾತೆತ್ತರಿ ಏನಂತಾರೆ, ಪಂದ್ರ ಲಾಖ ರೂಪಾಯಿ ಹಾಕ್ಬೇಕಾಗಿದ್ದು ಹಾಕಿದ್ರ ಅರೇ ಅದು ಹೇಳ್ಕೋತ ಹೇಳ್ಕೋತೆ ದೋಸೋ ಸತ್ತರ್ನಿಂದ ತೀನ್ ಸೆ ಸೀಟ್ ಹೋದ್ ಸಲನೇ ನರೇಂದ್ರ ಮೋದಿಜಿ ಅವ್ರು ಗೆದ್ದಾರ ತೀನ್ ಸೆ ಸೀಟ್. ಮತ್ ಈಗೇನ್ ಹೇಳ್ತ್ರಿ? ಅಷ್ಟೇ ಅಲ್ಲ, ಇವತ್ತು ಮಾತೆತ್ತಿದ್ರೆ ನೌಕರಿ ಕೊಡ್ತೀರೇನೋ ಅಂತಾರ. ನೀವು ಒಂದ್ ವರ್ಷ ಆಯ್ತು ಕರ್ನಾಟಕದಲ್ಲಿ ಸರ್ಕಾರ ಮಾಡಿ, ನೀವು ನೌಕರಿ ಕೊಟ್ಟಿರಾ ಹೇಳ್ರಿ? ಮತ್ತೊಂದ್ ಮಾತು ಕೇಳಕ್ ಬರ್ತೀನಿ ನಮ್ಮ ಪತ್ರಕರ್ತ ಸ್ನೇಹಿತರಿಗೆ. ಇವತ್ತು ನಮ್ಮ ದೇಶ, ಭಾರತ ದೇಶ, ಕರ್ನಾಟಕ ರೈತರ ಬೆನ್ನೆಲುಬು, ರೈತರ ದೇಶ ಇದು. ನಾವೆಲ್ಲ ರೈತರ ಮಕ್ಕಳು. ಈ ಐದು ಗ್ಯಾರಂಟಿದಾಗ ರೈತರ ಗ್ಯಾರಂಟಿ ಯಾವ್ದಿದೆ ಹೇಳ್ರಿ? ರೈತರ ಗ್ಯಾರಂಟಿ ಯಾವ್ದಿದೆ ಹೇಳ್ರಿ ಕಾಂಗ್ರೆಸ್? ಅದನ್ನ ಯಾವ್ದಾರ ತೋರ್ಸ್ರಿ. ಇವತ್ ಕೈ, ರೈತರ ಕೈ ಹೆಂಗಿರ್ತದ, ಇವತ್ ಹೆಂಗ್ ಹಾಕ್ಬೇಕು ಅಂಬ ನಿಟ್ಟಲ್ಲಿ ಕಾಂಗ್ರೆಸ್ ತೋರ್ಸ್ಬೇಕೀಗ. ಬರಗಾಲ ಇಲ್ವಾ ನಮ್ಮಲ್ಲಿ? ದುಡ್ಡು ಕೊಟ್ರ ಕಾಂಗ್ರೆಸ್ದವರು? ಏನಾರು ರೂಪಾಯಿ ಬಂದುವ ನಿಮ್ಮಲ್ಲಿ?
ಅದೇ ಎರಡ್ ಸಾವಿರ ಹದಿನೆಂಟರಲ್ಲಿ, ಎರಡ್ ಸಾವಿರ ಆರರಲ್ಲಿ ಅವತ್ತು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ನಿಮ್ಮ ಆಶೀರ್ವಾದದಿಂದ ನಾನೇ ಕೃಷಿ ಸಚಿವನ. ಎರಡ್ ಸಾವಿರ ಹದಿನೆಂಟರಲ್ಲಿ ಅವರೇ ಮುಖ್ಯಮಂತ್ರಿ, ನಾನೇ ಕೋಆಪರೇಟಿವ್ ಮಿನಿಸ್ಟರ್. ಎರಡು ಬಾರಿ ರೈತರ ಸಾಲ ಮನ್ನಾ ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ವಿ ಬಂಧುಗಳೇ, ಸಾಲ ಮನ್ನಾ ಮಾಡಿದ್ವಿ ನಾವು. ನಿಮ್ಮಪ್ಲೆ ಕೇಂದ್ರ ಸರ್ಕಾರದಿಂದ ದುಡ್ಡು ಬರ್ತಾ ಇದೆ ನೋಡ್ಯಾರ ಅಂತ ಕುಂತಿಲ್ಲ. ಕ- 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 ಕರ್ನಾಟಕದ ಸರ್ಕಾರ ಬಕ್ಕಸ್ನಿಂದ ಏನದಲ್ಲ, ಕುಮಾರಸ್ವಾಮಿ ಅವ್ರ ರೈತರ ಪರವಾಗಿ ಕೊಟ್ರು. ನಿಮ್ಗೆ ಯಾಕೆ ಕೊಡಲಕ್ಕ ಆಗಲ್ಲ ಅಂತದ? ಒಂದು ಲಕ್ಷ ಕೋಟಿ ಸಾಲ ಮಾಡ್ತಾರೆ ಇವರು. ಐವತ್ ಸಾವಿರ ಕೋಟಿ ಗ್ಯಾರಂಟಿಗಳು ಕೊಡ್ತಾರ. ಈ ಕಡೆ ಒಂದು ಲಕ್ಷ ಕೋಟಿ ಅದು ಯಾರ ತಲೆ ಮ್ಯಾಗ? ನಿಮ್ ತಲೆ ಮ್ಯಾಗೆ ಅದು. ಹಂಗಾಗಿ ಬಂಧುಗಳೇ, ಇವತ್ತ ಅವ್ರು ಕೇಳ್ತಾರಲ್ಲ, ಮೋದಿಜಿಯವ್ರು ಏನ್ ಮಾಡ್ಯಾರ, ಖೂಬಾಜಿಯವ್ರು ಏನ್ ಮಾಡ್ಯಾರ, ಅವರೆಲ್ಲ ಹೇಳ್ತಾರೆ. ಖೂಬಾಜಿಯವರು ಅವ್ರ ಭಾಷಣದಾಗ ಏಸ್ ಟ್ರೈನ್ ತಂದಿದೆ, ಏಸ್ ರೋಡ್ ತಂದಿದೆ. ಇವತ್ತೊಂದು ಮಾತು ಹೇಳ್ತೆ, ಕಾಂಗ್ರೆಸ್ ನೋಡಿ ಇಡೀ ಕರ್ನಾಟಕದಾಗ ಯಾಕೆ ಬರಲ್ಲ ಅಂತ ಹೇಳತ್ತಿದೆ. ಒಬ್ಬ ಮಂತ್ರಿ ಬಿ ಹಿಮ್ಮತ್ ಮಾಡಿಲ್ಲ, ನಾ ನಿಂತಿ ರಾಜ್ಯದ ಪರವಾಗಿ ದಿಲ್ಲಿಗೆ ಹೋಗ್ತೆ ಅಂತೇಳಿ. ಎಲ್ಲ ನಮ್ ಕುರ್ಜಿ ಬಿ ಗಟ್ಟಿರ್ಬೇಕು, ನಮ್ಮ ಮಕ್ಕಳು ಬಿ ಬರ್ಬೇಕು, ಎರಡೂ ಗಟ್ಟಿ. ಜನ ಬಿಡ್ತಾರ ಹೇಳ್ರಿ? ಅದಕ್ಕೆ ಬಂಧುಗಳೇ, ನಿಮ್ಗೊಂದು ಮಾತು ಹೇಳ್ತೀನಿ. ಇವತ್ತೇನ್ ವಾತಾವರಣ ಅದ, ಇವತ್ತ ಇಡೀ ಕರ್ನಾಟಕದಾಗ ಸನ್ಮಾನ್ಯ ದೇವೇಗೌಡರು ಇವತ್ತ ನಮಗೆಲ್ಲಕ್ಕಿಂತ ದೊಡ್ಡ ಆಶೀರ್ವಾದ. ಮೊದಲನೇ ಬಾರಿಗೆ ಮೋದಿಜಿಯವ್ರ ನಾಯಕತ್ವದಲ್ಲಿ ಇವತ್ತು ಭಾರತ ದೇಶ ಹೋಗ್ಬೇಕು ಎಂಬ ನಿಟ್ಟಿನಲ್ಲಿ ಸಪೋರ್ಟ್ ಮಾಡಿದಾರ. ನಾನು ಹೇಳಿದೆ, ಅಪ್ಪಾಜಿ ನೀವು ಇದೇ ಮೊದಲು ಮಾಡಿದ್ರೆ ಇವತ್ತು ಕಾಂಗ್ರೆಸ್ ಮನೆಯಾಗಿರ್ತಿತ್ತು, ಬಿಜೆಪಿ ಜೆಡಿಎಸ್ ಇವತ್ತು ಹುಕುಮತ್ತಾಗಿರ್ತಿತ್ತು ಅಂತಂದೆ. ಹಾಗಾಗಿ ಇವತ್ತ ಎಲ್ಲರಿಗೆ ಹೇಳಕ್ ಬಯಸ್ತೀನಿ, ಈ ಜೋಶು, ಈ ಜಜ್ಬಾ ಸಾತ್ ತಾರೀಖ್ ಸಾತ್ ತಾರೀಖ್ ಆರು ಗಂಟೆ ತನ ಇರ್ಬೇಕು, ಇರ್ತದ? ಹಾ, ಅದಕ್ಕ ಬಾಕಿ ಕಾರ್ಯಕ್ರಮಗಳು ಏನು ಸಾಕಷ್ಟು ಮೋದಿಜಿಯವ್ರು ಏನ್ ಮಾಡಿದಾರ ಅವೆಲ್ಲ ಹೇಳ್ತಾರ. ಅದಕ್ಕೆ ನಾ ಹೆಚ್ಚಿಗೆ ಹೇಳಕ್ ಹೋಗಲ್ಲ ಬಂಧುಗಳೇ. ಇವತ್ತು ನಾವು ನೀವು ಎಲ್ಲ ಸೇರಿ ಇವತ್ತು ನೋಡ್ರಿ, J D S B J P ಎಷ್ಟು ಹೊಂದಾಣಿಕೆಯಿಂದ ಎಲ್ಲರೂ ಆರಾಮ್ ಸರಿ ಕುಂತೇವು. ನಮ್ಮೆಲ್ಲ ಶಾಸಕರ ಜೊತೆ ನಮ್ಮ ಜಗಳನೇ ಇಲ್ಲ. ನಮ್ ಸಿದ್ದು ಪಾಟೀಲ್ ಬಂದ್ರು ನೋಡ್ರಿ, ಹಂಗ ಡೈಲಾಗ್ಗಳು ಹೊಡೆದ್ರು. ಶರಣು ಸಲಗಾರರ ಪೂರ ಅದು ಯಾವ ಕತೆಗೆ ಎಲ್ಲಿ ಕಟ್ಟಿದನೋ ಗೊತ್ತಿಲ್ಲಪ್ಪ.
ಬಹಳ ಚಲೋ. ಅಂದ್ರೆ ಇಂಥ ಒಂದು ಸೌಹಾರ್ದತೆಯಿಂದ. ಅದಕ್ಕೆ ಹೇಳ್ತೀನಿ, ಕರ್ನಾಟಕದಲ್ಲಿ ಜೆಡಿಎಸ್ ಬಿಜೆಪಿ ಇದು ನ್ಯಾಚುರಲ್ ಅಲಯನ್ಸ್ ಇದೆ, ಇದು ನ್ಯಾಚುರಲ್ ಅಲಯನ್ಸ್. ಹಾಗಾಗಿ ಬಂಧುಗಳೇ, ಈ ಬಾರಿ ಏನ್ ಭಗವಂತ್ ಜಿ ಖೂಬಾ ಅವರು ಮೂರನೇ ಬಾರಿಗೆ ಇವತ್ತು ನಮ್ಮ ಕರ್ನಾಟಕದಲ್ಲಿ, ಅದು ವಿಶೇಷವಾಗಿ ಬೀದರ್, ಇವತ್ತು ಮೂರನೇ ಬಾರಿಗೆ ಏನ್ ಆಯ್ಕೆ ಮಾಡೋಗಿದೆ. ನಾವು ನೀವೆಲ್ಲ ಸೇರಿ ಮಿನಿಮಮ್ ತೀನ್ ಲಾಕ್ ಲೀಡ್ ಇರೋದಲ್ಲ ಇಲ್ಲೇನು ಕೊಡ್ಬೇಕು ಬಂಧುಗಳೇ, ಮಿನಿಮಮ್ ತೀನ್ ಲಾಕ್ ಲೀಡ್. ಅದಕ್ಕ ಮತ್ತೊಂದ್ ಬಾರಿ ಅಬ್ಕಿ ಬಾರ್ ದಮ್ ಇಲ್ಲಪ್ಪ, ಅಬ್ಕಿ ಬಾರ್, ಅಬ್ಕಿ ಬಾರ್, ಫಿರ್ ಏಕ್ ಬಾರ್, ಫಿರ್ ಏಕ್ ಬಾರ್. ನಮಸ್ಕಾರ.